ಎಸ್, ಹೈ ವೋಲ್ಟೇಜ್ ಚನ್ನಪಟ್ಟಣದಲ್ಲಿ ಗೆಲುವು ಯಾರಿಗೆ ಅನ್ನುವಂತಹ ಪ್ರಶ್ನೆ ಇದೆ. ಗೊಂಬೆನಾಡಿನ ಸೂತ್ರವನ್ನ ಆಡಿಸೋರಾದ್ರೂ ಯಾರು? ಮೂರನೇ ಪರೀಕ್ಷೆಯಲ್ಲಿ ಗೆಲ್ತಾರ ನಿಖಿಲ್ ಕುಮಾರಸ್ವಾಮಿ? ಮಂಡ್ಯ ಮತ್ತು ರಾಮನಗರ ಕ್ಷೇತ್ರಗಳಲ್ಲಿ ಸೋಲನ್ನ ಅನುಭವಿಸಿರುವಂತಹ ನಿಖಿಲ್ ಕುಮಾರಸ್ವಾಮಿ ಅವರ ಮೂರನೇ ಅಗ್ನಿ ಪರೀಕ್ಷೆ ಇದು. ಸೊ ಈ ಒಂದು ಅಗ್ನಿ ಪರೀಕ್ಷೆಯಲ್ಲಿ ಗೆಲ್ತಾರಾ ನಿಖಿಲ್ ಕುಮಾರಸ್ವಾಮಿ? ತವರಿನ ಜನರು ಸಿಪಿ ಯೋಗೇಶ್ವರ್ ಅವರ ಕೈ ಹಿಡ್ದಿದ್ದಾರಾ? ಹಾಗಾದ್ರೆ ಇವತ್ತು ಗೊತ್ತಾಗುತ್ತೆ ನೋಡಿ. ಇಬ್ರು ಕೂಡ ಎರಡು ಎರಡು ಬಾರಿ ಸೋತಿದ್ದಾರೆ, ಸಿಪಿ ಯೋಗೇಶ್ವರ್ ಮತ್ತು ನಿಖಿಲ್ ಕುಮಾರಸ್ವಾಮಿ ಅವರು. ಮೂರನೇ ಬಾರಿಗೆ ಅಗ್ನಿ ಪರೀಕ್ಷೆಗೆ ಇಬ್ರು ಕೂಡ ಒಳಗಾಗಿದ್ದಾರೆ. ಯಾರಿಗೆ ಈ ಬಾರಿಯ ವಿಜಯ ಮಾಲೆ ಅನ್ನುವಂತಹ ಪ್ರಶ್ನೆ ಇದೆ. ಕೆಲ ಹೊತ್ತಿನಲ್ಲೇ ಬಯಲಾಗಲಿದೆ ಚನ್ನಪಟ್ಟಣದ ಭವಿಷ್ಯ. ರಾಮನಗರದ ಸರ್ಕಾರಿ ಎಂಜಿನಿಯರಿಂಗ್ ಕಾಲೇಜಿನಲ್ಲಿ ಮತ ಎಣಿಕೆ ಇದೆ. 14 ಟೇಬಲ್ಗಳಲ್ಲಿ ನಡೆಯಲಿದೆ ಮತ ಎಣಿಕೆ. 28 ರೌಂಡ್ಗಳಲ್ಲಿ ಮತ ಎಣಿಕೆಯನ್ನ ನಡೆಸಲಿದ್ದಾರೆ ಸಿಬ್ಬಂದಿಗಳು.
ಓಕೆ,
ಈಗಾಗಲೇ ಸ್ಟ್ರಾಂಗ್ ರೂಮ್ ಓಪನ್ ಮಾಡಿ ಇವಿಎಂ ಅನ್ನ ಕೂಡ ಜೋಡಣೆ ಮಾಡಿದ್ದಾರೆ.
ಈಗ ಈ ರೌಂಡ್ಗಳು ಯಾಕೆ ಇಂಪಾರ್ಟೆಂಟು ಅಂತ ಕೇಳಬಹುದು. ಈ 28 ರೌಂಡ್ಗಳು ಯಾಕೆ ಇಂಪಾರ್ಟೆಂಟು ಅಂತ ನಾವೇನಕ್ಕೆ ಹೇಳ್ತಾ ಇದೀವಿ ಅಂದ್ರೆ, ಕುಸುಮ, ಈಗ ಈ 15ರಿಂದ 16ನೇ ರೌಂಡ್ ಕಂಪ್ಲೀಟ್ ಆದ್ಮೇಲೆ ಯಾರು ಲೀಡಿಂಗ್ ಅಲ್ಲಿ ಇರ್ತಾರೋ ಅವರು ಗೆಲುವಿನ ಹತ್ತಿರಕ್ಕೆ ಬಂದಿದ್ದಾರೆ ಅನ್ನೋದನ್ನ ನಾವು ಅನಲೈಸ್ ಮಾಡ್ತಾ ಹೋಗಬಹುದು.
ಓಕೆ.
ಈ 15, 16, 17ನೇ ರೌಂಡ್ ಕಂಪ್ಲೀಟ್ ಆದ್ಮೇಲೆ ಯಾರು ಲೀಡಲ್ಲಿ ಇರ್ತಾರೋ ಅಥವಾ ದೊಡ್ಡ ಗ್ಯಾಪ್ ಅಲ್ಲಿ, ಲೀಡ್ ಮಾತ್ರ ಅಲ್ಲ, ಅಂತರವೂ ಸಹ ನಾವು ಗಮನಿಸಬೇಕಾಗಿರುತ್ತೆ. ಈ ಅಂತರ ಮತ್ತು ಲೀಡಲ್ಲಿ ಯಾರಿರ್ತಾರೋ, ಮುಂದೆ ಯಾರಿರ್ತಾರೋ ಅವರು ಗೆಲುವಿನ ಸನಿಹಕ್ಕೆ ಬಂದಿದ್ದಾರೆ ಅಥವಾ ಆಲ್ಮೋಸ್ಟ್ ಗೆದ್ರು ಅನ್ನೋದು ಒಂದು ಲೆಕ್ಕಾಚಾರಕ್ಕೆ ನಾವು ಬರಬಹುದು ಅನ್ನೋದು ಒಂದು. ಆಮೇಲೆ ಈ ಗೊಂಬೆ ನಾಡಿದೆಯಲ್ಲ, ನಮ್ಮ ಚನ್ನಪಟ್ಟಣ ಇದೆಯಲ್ಲ, ಚನ್ನಪಟ್ಟಣ ಅಂತೂ ಅಕ್ಷರಶಃ ರಾಜಕೀಯ ರಣರಂಗಕ್ಕೆ ಸಾಕ್ಷಿಯಾದಂತಹ ಒಂದು ಕ್ಷೇತ್ರ. ಆಮೇಲೆ ಇಲ್ಲಿ ಎಲ್ಲವೂ ರೆಕಾರ್ಡ್ಗಳೇ, ಎಲ್ಲವೂ ರೆಕಾರ್ಡೇ. 88%, 88% ವೋಟಿಂಗ್ ಆಗಿದೆ ಈ ಸಲ. 88% ಬಹುಶಃ ಯಾರು ನಿರೀಕ್ಷೆ ಮಾಡಿರ್ಲಿಲ್ಲ ಈ ಪ್ರಮಾಣದಲ್ಲಿ ಚನ್ನಪಟ್ಟಣದಲ್ಲಿ ವೋಟಿಂಗ್ ಆಗುತ್ತೆ ಅಂತ. ಈಗ ಈ ಕುತೂಹಲ ಜಾಸ್ತಿ ಆಗ್ಲಿಕ್ಕೆ ಕಾರಣ ಏನ್ ಗೊತ್ತಾ? ಇಷ್ಟು ಪ್ರಮಾಣದಲ್ಲಿ ವೋಟಿಂಗ್ ಆಗಿರೋದೆ. 88% ವೋಟಿಂಗ್ ಆಗಿದೆ ಅನ್ನೋದಾದ್ರೆ ಯಾರ ಪರವಾಗಿ ಮತದಾರ ಇಂಟ್ರೆಸ್ಟ್ ಅನ್ನ ತೋರಿಸಿದಾನೆ ಅನ್ನುವಂಥದ್ದು ಒಂದು, ನೆಕ್ ಟು ನೆಕ್ ಫೈಟ್ ಅನ್ನುವಂಥದ್ದು ಎರಡು, ಮೂರನೆಯದು ಕಾಂಗ್ರೆಸ್ಗೆ ಇದು ಬಹಳ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಕ್ಷೇತ್ರ. ಹೇಳಿ ಕೇಳಿ ರಾಮನಗರ ಜಿಲ್ಲೆ HD Kumaraswamy ಅವರು ಮತ್ತು DK Shivakumar ಅವರ ಇಬ್ಬರ ನಡುವಿನ ರಣರಂಗಕ್ಕೆ, ರಾಜಕೀಯ ಹೋರಾಟಕ್ಕೆ ಅಥವಾ ರಾಜಕೀಯ ವೈಷಮ್ಯಕ್ಕೆ ಕಾರಣವಾಗಿರ್ತಕ್ಕಂಥ ಜಿಲ್ಲೆ. ಆಲ್ರೆಡಿ ಕಳೆದ ವಿಧಾನಸಭೆ ಚುನಾವಣೆಯಲ್ಲಿ ರಾಮನಗರದ 3 ಕ್ಷೇತ್ರಗಳಲ್ಲಿ ಕಾಂಗ್ರೆಸ್ ಗೆದ್ದಿತ್ತು, ಒಂದೇ ಒಂದು ಕ್ಷೇತ್ರವನ್ನ ಜೆಡಿಎಸ್ಗೆ ಬಿಟ್ಕೊಟ್ಬಿಟ್ಟಿತ್ತು. ಆದ್ರೆ ಈ ಬೈ ಎಲೆಕ್ಷನ್ ಬಯಸದೇ ಬಂದ ಭಾಗ್ಯ ಅಥವಾ ಬಯಸದೇ ಬಂದ ಅವಕಾಶ ಅನ್ನುವ ನಿಟ್ಟಿನಲ್ಲಿ ಕಾಂಗ್ರೆಸ್ ಇದನ್ನ ಆಬ್ವಿಯಸ್ಲಿ ಎನ್ಕ್ಯಾಶ್ ಮಾಡ್ಕೊಳ್ಳುತ್ತೆ, ಬಿಟ್ಬಿಡಲ್ಲ ಅಷ್ಟು ಈಸಿಯಾಗಿ, ಎನ್ಕ್ಯಾಶ್ ಮಾಡ್ಕೊಳ್ಳಲೇಬೇಕು ಅಂತ DK Shivakumar ಅವರು ಸಾಕಷ್ಟು ಸ್ಟ್ರಾಟಜಿಸ್ ಗಳನ್ನ ರೂಪಿಸಿದ್ರು. JDS ಮುಕ್ತ ರಾಮನಗರ ಅನ್ನುವ ಒಂದು ಹಣೆಪಟ್ಟಿಯನ್ನ ಕಟ್ಟುವ ಪ್ರಯತ್ನವನ್ನ ಮಾಡಿದ್ರು. ಆದ್ರೆ JDSನವರು ಒಪ್ಪಲ್ಲ ಅದನ್ನ. JDS ಮುಕ್ತ ರಾಮನಗರ ಅದ್ ಹೆಂಗ್ರಿ ಮಾಡ್ಬಿಡ್ತೀನಿ, ನಾನು ನೋಡೇ ಬಿಡ್ತೀನಿ ಅನ್ನುವ ರೀತಿಯಲ್ಲಿ ಚಾಲೆಂಜ್ ಅನ್ನ ಹಾಕೊಂಡು ಕೂತಿದ್ದಾರೆ. ಮತ್ತೊಂದು ಕಡೆ ಇದೇ ರಾಮನಗರ ಜಿಲ್ಲೆಯಲ್ಲಿ 3 ಕ್ಷೇತ್ರವನ್ನ ಗೆದ್ದಿದೀವಲ್ಲ, ಇನ್ನೊಂದು ಕ್ಷೇತ್ರವನ್ನ ಗೆದ್ದು ಬಿಡ್ತೀವಿ ನೋಡಿ, ಟೋಟಲ್ ಇಡೀ ರಾಮನಗರ ಕಾಂಗ್ರೆಸ್ ಭದ್ರಕೋಟೆ ಆಗಬೇಕು ಅನ್ನೋದ್ರ ಲೆಕ್ಕಾಚಾರದ ಜೊತೆಗೆ DK Shivakumar ಅವರ ಮುಂದಿನ ರಾಜಕೀಯದ ಅದೊಂದು ಕನಸಿದೆಯಲ್ಲ, ಅದೊಂದು ಕನಸು ಸಾಕಾರ ಆಗ್ಲಿಕ್ಕೆ ರಾಮನಗರ ಎಲ್ಲೋ ಒಂದ್ ಕಡೆ ವೇದಿಕೆ ಆಗುತ್ತೆ ಅಂತ ಹೇಳಲಾಗ್ತಾ ಇದೆ.